ಈ ರೈತರು ಸಂಕಷ್ಟದಲ್ಲಿದ್ದಾರೆ. ಬೆಳೆದ ಏನು ಬಿತ್ತಂಥ ತೊಗರಿ ಇರ್ಬೋದು ಮತ್ತು ಹತ್ತಿ ಇರ್ಬೋದು, ಎಲ್ಲ ಹಾಳಾಗಿ ಹೋಗಿದೆ. ಮತ್ತು ಕಬ್ಬು ಕೂಡ ನೀರಲ್ಲಿ ನೀರಾಗಿ ಪೂರ್ತಿ ಹಾಳಾಗಿದೆ. ಇವೆಲ್ಲವಕ್ಕೂ ಕೂಡ ಸರ್ಕಾರ ಈಗಾಗಲೇ ಪರಿಹಾರ ಘೋಷಣೆ ಮಾಡಿದೆ. ನೀವು ನಮ್ಮ ಆರ್ I ಆಗಲಿ, ನಮ್ಮ ತಲಾಟಿಯವರಾಗಲಿ, ಪಿ ಡಿ ಅವರಾಗಲಿ, ಬಿದ್ದಂದು ಹೋದಂಥ ಮನೆಗಳು ಇವೆಲ್ಲದಕ್ಕೂ ಕೂಡ ನೀವು ಸಹಕಾರ. ಯಾವುದು ಬಿದ್ದ ಮನೆ ಅದೇ. ಮತ್ತೆ ಯಾವಾಗ ಐದು ವರ್ಷದಿಂದ ಬಿದ್ದಿವ ಮನೆಗಳನ್ನ ತೋರಿಸ್ಬೋದು ಅಂದ್ರೆ ಊರೇ ಬರ್ಕೋಬೇಕಾಗುತ್ತೆ, ಸರ್ಕಾರದ ಪರಿವಾರೇ ಬರಂಗಿಲ್ಲ. ಮತ್ತು ಬೆಳೆ ಹಾಳಾಗಿ ಮಾತ್ರ ಬರ್ಸ್ಬೇಕು, ಇಲ್ಲ ಸಿಕ್ಕಿವೆಲ್ಲ ಬರ್ಸ್ತೀರಿ, ಚಲೋ ಇದ್ದು ಬೆಳೆಸ್ತೀರಿ ಅಂದ್ರೆ ಪೂರ ಊರೇ ಬರ್ಕೋಬೇಕಾಗ್ತದೆ. ಆ ರೀತಿ ತಾವು ಯಾರು ಹಿರಿಯರು, ಮುಖಂಡರು, ಯುವಕರು ಯಾವಕ್ಕಂಥದಕ್ಕೆ ಆಸ್ಪದ ಕೊಡಬಾರ್ದು ಅಂತ ಹೇಳಿ ನಾನು ಕಳ್ಕಳಿ ಮನವಿ ಮಾಡ್ತೀನಿ.
ನಾ ಇಲ್ಲಿ ಊರಾಗ ಬಂದಿನಪ್ಪ, ಊರಾಗ ಬಂದೀನಿ, ಊರಾಗ ನಂದ್ರಿಗೆ.
ಪತ್ರಕರ್ತರು ಬಂದಿದ್ದೀರಿ, ಒಳ್ಳೆ ರೀತಿಯಲ್ಲಿ ರಸ್ತೆ ಮಾಡ್ಬೇಕಂತ ಹೇಳಿ ನಾನು ಈಗಾಗಲೇ ಕಾಂಟ್ರಾಕ್ಟರಲ್ಲಿ ಮನವಿ ಮಾಡಿದ್ದೀನಿ. ನಮ್ಮ ಎ ಡಬ್ಲ್ಯೂ ಅವರು ಇದ್ದಾರೆ, ಚೆನ್ನಾಗಿ ಇವತ್ತು ಸಿ ಸಿ ರಸ್ತೆ ಇದೆ. ನಾಳೆ ಒಳ್ಳೆ ಕ್ಯೂರಿಂಗ್ ಆದರೆ ಅದು ತಾಳುತ್ತೆ. ನಾಳೆ ಒಳ್ಳೆ ಹೆಚ್ಚಿನ ವಾಹನಗಳ ತಿರುಗಾಡಿದ್ರು ಕೂಡ ಅದು ಏನೂ ಆಗ್ಬಾರ್ದು ಅಂತದ್ದು. ಯಾಕೆ ಮೊದಲೇ ಬಿ ಸಿ ಸಾಯಿಲ್ ಇದೆ, ತಾವು ಸರಿಯಾಗಿ ಕೆಲಸ ಮಾಡಿಸ್ಕೊಂಡ್ರೆ ಮಾತ್ರ ರೋಡ್ ತಾಳುತ್ತೆ. ಯಾಕೆ ಸುಮಾರು ವರ್ಷದಿಂದ ಆಗ್ಲಾರಂಥ ಕೆಲಸ ಇವತ್ತು ಹಿರೇಜೇವರ್ಗಿಯಲ್ಲಿ ಆಗ್ತಾ ಇದೆ. ಮತ್ತು ಅನೇಕ ಸಮಸ್ಯೆಗಳು ಇನ್ನೂ ಇವೆ. ಅದೇನು ನಮ್ಮ ಶಾಲೆ ಹೋಗ್ಲಿಕ್ಕೆ ಮಳೆಗಾಲದಲ್ಲಿ ಕಷ್ಟ ಆಗುತ್ತೆ, ಶಾಲಾ ಮಕ್ಕಳಿಗೆ ಹೋಗೋ ಸಲುವಾಗಿ ಈ ಒಂದು ರಸ್ತೆ ಆಗಲಿ, ಆದ ತಕ್ಷಣ ಮುಂದೆ ಬರುವಂಥ ಬಜೆಟಲ್ಲಿ ಆ ಶಾಲೆಗೆ ಹೋಗುವಂಥ ರಸ್ತೆ ಕೂಡ ಮಾಡೋಣ. ಮತ್ತು ಹೊಸ ಊರಲ್ಲಿ ಹೊಸ ಬಡಾವಣೆಗಳಲ್ಲಿ ಕೂಡ ರಸ್ತೆ ಬೇಕಾಗಿದೆ, ಮುರುಮಿನ ರಸ್ತೆ ಬೇಕಾಗಿದೆ, ಸಿ ಸಿ ರಸ್ತೆ ಬೇಕಾಗಿದೆ. ಮತ್ತು ಈ ಕಡೆ ನಾವು ಮಾಶಾಳಕ್ಕೆ ಹೋಗುವಂಥ ರಸ್ತೆ, ಈ ರಸ್ತೆ ಕೂಡ ಈಗಾಗಲೇ ಸ್ಯಾಂಕ್ಷನ್ ಆಗಿರ್ಬೋದು, ಇಲ್ಲ ಆಗಿದ್ದಿಲ್ಲ ಅಂದ್ರೂ ಕೂಡ ಮತ್ತದಕ್ಕೆ ಬಜೆಟನ್ನು ಒದಗಿಸಿ ಸುಗಮವಾಗಿ ಎಲ್ಲ ಕಡೆ ಹೋಗುವಾಗ ಇವತ್ತು ಶಿರ್ವಾಳದಿಂದ ದುದ್ನಿ ಹೋಗುವ ರಸ್ತೆ ಕೂಡ ಹಾಳಾಗಿದೆ. ಅದಕ್ಕೂ ಬರುವಂಥ ದಿನಗಳಲ್ಲಿ ಸುಮಾರು ಐದು ಆರು ಕೋಟಿ ಮೇಲೆ ಬೇಕಾಗುತ್ತೆ ಆ ರಸ್ತೆ, ಸುಮಾರು ಎಂಟರಿಂದ ಹತ್ತು ಕೋಟಿ ಬೇಕಾಗ್ಬೋದು. ಅದಕ್ಕೂ ಬರುವಂಥ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಬಜೆಟನ್ನು ಇಟ್ಟು ಶಿರ್ವಾಳ ಏನು ನಮ್ಮ ಗೌರ್ ಕ್ರಾಸ್ ಇದೆ ಅಲ್ಲಿಂದ ದುದ್ನಿವರೆಗೆ ಮತ್ತೊಮ್ಮೆ ಒಳ್ಳೆಯ ರಸ್ತೆ ಮಾಡಿದ್ರೆ ಮತ್ತೊಂದು ಐದರಿಂದ ಹತ್ತು ವರ್ಷ ನಿಶ್ಚಿಂತೆ ಇರ್ಬೋದು. ನಮ್ಮ ರೈತರಿಗೆ ಕಬ್ಬಿನ ಗಾಡಿ ಹೋಗಕ್ಕಾಗಲಿ, ದಿನ ಬಸ್ ತಿರುಗಾಡ್ಲಿಕ್ಕಾಗಲಿ, ಇವೆಲ್ಲದಕ್ಕೂ ಸುಗಮ ಸಂಚಾರಕ್ಕೆ ಅನುಕೂಲ ಆಗುತ್ತೆ. ರೈತರ ಬೇಡಿಕೆಗಳು ಬಹಳ ಇದೆ. ಇವತ್ತು ನಂದರಿಗಿಂದ ದುದ್ನಿ ಒಳ ರಸ್ತೆಗಳು, ರೈತರು ಹೋಗುವಂಥ ಒಕ್ಕಲ್ತನಕ್ಕೆ ಅನುಕೂಲ ಆಗುವಂಥ ರಸ್ತೆಗಳು ಬೇಡಿಕೆಗಳಿದೆ. ಆದರೆ ಹಂತ ಹಂತವಾಗಿ ತಾವೆಲ್ಲ ಹತ್ತು ರಸ್ತೆ ಹೇಳಿದ್ರೆ ಒಂದು ಎರಡರೇ ಮಾಡಿ ಹೌದು ಅನ್ಕೋಬೇಕು ಅಂತ ನಮ್ಮದು ಮನಸ್ಸಲ್ಲಿದೆ. ಇವತ್ತು ನಮ್ಮ ಹನುಮಂತಣ್ಣ ಬಿರಾದವರು ಸುಮಾರು ಮೂರ್ನಾಲ್ಕು ವರ್ಷದಿಂದ ದಿನಾಲು ವಾರಕ್ಕೊಂಬರೆ ನಮಗೆ ನೆನಪು ಮಾಡ್ತಾರೆ, ನಮ್ಮ ರೈತರ ರಸ್ತೆ ಏನು ಮಾಡಿದ್ರಿ ಅಂತ ಹೇಳಿ. ಜವರಿ ಸಿನ್ನೂರು ಬಾರ್ಡ್ರ್, ಜೇವರ್ಗಿಂದ ಸಿನ್ನೂರು ಬಾರ್ಡ್ರ್, ಈ ರೀತಿ ಸುಮಾರು ಎರಡು ಮೂರು ರಸ್ತೆಗಳಿದೆ. ನಂದರಿಗೆ ಎಲ್ಲಿಗೂ ಬೇಡಿಕೆ ಇದೆ. ಇವೆಲ್ಲದಕ್ಕೂ ತಂದೆಯವರು ನಾನಾಗಲಿ, ಮೇಲಿನ ಮಂತ್ರಿಗಳಿಗಾಗಲಿ, ಮುಖ್ಯಮಂತ್ರಿಗಾಗಲಿ ಅನೇಕ ಬೇಡಿಕೆಗಳನ್ನಿಟ್ಟು ಹೆಚ್ಚಿನ ಅನುದಾನ ತಂದು ಇನ್ನೂ ಅಭಿವೃದ್ಧಿ ಪಡಿಸೋಣ. ನಿಮ್ದೆಲ್ಲ ಸಹಕಾರ ಬೇಕು. ನೀವೇನಾದರೂ ಇದು ಒಂದು ಆಗಸ್ಟ್ಗೆ ಮತ್ತೊಂದು ಹತ್ತು ಕೇಳಿದ್ರೆ ಅಂದ್ರೆ ಬಹಳ ಮುಷ್ಕಿಲ್ ಆಗ್ತದೆ. ಒಂದೇ ಊರು ಇರೋದಿಲ್ಲ, ನಾವು ಬೇರೆ ಬೇರೆ ಊರಿಗೂ ಕೆಲಸ ಮಾಡಿ ತೋರಿಸ್ಬೇಕಾಗ್ತದೆ. ದೊಡ್ಡ ದೊಡ್ಡ ಊರು ಇರುತ್ತೆ, ಹೆಚ್ಚಿನ ಬೆಂಬಲ, ಹೆಚ್ಚಿನ ನಮಗೆ ಮತ ನೀಡುವಂಥ ಊರುಗಳಿರ್ತವೆ, ಅವ್ರಿಗೂ ಕರೆ ಆಗ್ಬೇಕು. ಎಲ್ಲಿ ವೀಕ್ ಆಗಿರುತ್ತೆ ಅಲ್ಲಿ ಹೆಚ್ಚಿನ ಕೆಲಸ ಮಾಡಿ ಮುಂದಿನ ಸರಿ ಬಲ ಹೆಚ್ಚಿಸ್ಕೋಬೇಕು ಅನ್ನೋ ಮನಸ್ಸಲ್ಲಿ ಆಸೆ ಇರುತ್ತೆ. ಎರಡು ನಮಗೆ ಸವಾಲಿರುತ್ತೆ. ಎಲ್ಲಿ ಹೆಚ್ಚಿಗೆ ಮತ ಬಿದ್ದಿರ್ತಾವ ಅಲ್ಲಿ ಕೆಲಸ ಮಾಡಿ ಅಂತ ಹೇಳಿ ಹೌದು ಅನ್ಸ್ಕೋಬೇಕು. ಎಲ್ಲಿ ಮತ ಬಂದಿರಲ್ಲ ಅಲ್ಲಿ ಹೆಚ್ಚಿನ ಕೆಲಸ ಮಾಡಿ ಮುಂದಿನ ಸರಿ ಬಲ ಪಡಿಸ್ಬೇಕಂತ ಎರಡು ಇಚ್ಛಾಶಕ್ತಿ. ಪೂಜ್ಯರ ಆಶೀರ್ವಾದ ನಮ್ಮೆಲ್ಲ ಫೋನ್ ಮುಖಾಂತರ ಮಾತಾಡಿ ಈಗ ಆಗಲೇ ನಮ್ಮ ಮಹಿಳಾ ಅಕ್ಕ ತಂಗಿಯರು ತಾಯಂದಿರು ಬಂದಿದ್ದಾರೆ, ಅವರನ್ನು ನಾನು ಸಂಪರ್ಕಿಸ್ತೀನಿ.
ಮನಸ್ಸಲ್ಲಿದ್ದರೂ ಕೂಡ ಸದಾ ಇದೆ.
ಅವರ ಬೇಡಿಕೆಗಳನ್ನು ಇವೆ, ಅವನು ಹಂತ ಹಂತವಾಗಿ ನೀವು ನಿಮ್ಮ ಕೆಲಸಗಳನ್ನು ತಂದೆಯವರು ಇವತ್ತು ಬೆಳಿಗ್ಗೆನೆ ವಿಚಾರ ಮಾಡಿದ್ದಾರೆ. ಮಾನ್ಯ ತಹಸೀಲ್ದಾರ್ ಇವತ್ತು ಸೂಟಿ ಇದೆ, ಇವತ್ತು ನಾಳೆ ತಹಸೀಲ್ದಾರ್ ಮಾತಾಡಿ ಅದು ನಿಮ್ಮ ಬೇಡಿಕೆ ಆದಷ್ಟು ಬೇಗನೆ ಆ ಕೆಲಸ ಮಾಡಿಕೊಡ್ತೀವಿ, ನೀವು ನಿಶ್ಚಿಂತಾಗಿರ್ರಿ ಅಂತ ಹೇಳಿ ನಾನು ನಿಮಗೆ ಈ ಮೂಲಕನೇ ಹೇಳ್ತಾ ಇದ್ದೀನಿ. ಪೂಜ್ಯರು ಇದ್ದಾರೆ ಇಲ್ಲೇ, ನಿಮ್ಮ ಜಾಗದ ಸಮಸ್ಯೆ ಅದೇನಿದೆ ಅದು ಬಗೆಹರಿಸ್ತಾರೆ. ನೀವು ಏನೂ ಆತಂಕ ಪಡಬೇಡ್ರಿ ನಂತ ಈ ಸಮಯದಲ್ಲಿ. ನಮ್ಮ ಮಕ್ಕಳು ಒಳ್ಳೆ ಈ ಶಾಲೆ ಈಗ ಸೂಟಿ ಇವೆ, ಸುಮಾರು ಹದಿನೆಂಟನೇ ತಾರೀಕಿಗೆ ಸಮೀಕ್ಷೆ ಜನಗಣಿ ಜನಗಣತಿ ಸಮೀಕ್ಷೆ ನಡೆಯೋದ್ರಿಂದ ಚೆನ್ನಾಗಿ ತಮ್ಮ ತಮ್ಮ ಏನು ತಿಳಿದಂಗೆ ಬರೆಸ್ಬೇಕು. ಹಿಂದೆ ಯಾವ ಲೋಪದೋಷ ಆಗಿದೆ, ನಮ್ಮ ನಮ್ಮ ಯಾವ ಜಾತಿಗೆ ನಾವು ಇದ್ದೀವಿ ಅದನ್ನು ಕರೆಕ್ಟಾಗಿ ಬರ್ಸಿರಿ. ಸರ್ಕಾರಕ್ಕೆ ನಾವು ನಮ್ಮ ಮನೆಯಲ್ಲಿ ಯಾರು ಏನು ಶಿಕ್ಷಣ ಪಡೆದಿದ್ದಾರೆ, ನಾವು ಏನು ಕೆಲಸ ಮಾಡಿದ್ವಿ. ಅನೇಕ ಒಂದ್ಸಾರಿ ಒಬ್ಬರಿಗೆ ಟೀಚರ್ ಬಂದರೆ ಸುಮಾರು ಟೈಮ್ ತೊಗೋತಾರೆ, ಒಂದು ಅರ್ಧ ತಾಸರೇ ತೊಗೋತಾ ಇದೆ. ಇವತ್ತು ನಾವು ಬರ್ಸ್ಬೇಕಾದ್ರೆ ಸುಮಾರು ಇಪ್ಪತ್ತು ನಿಮಿಷ ಟೈಮ್ ತೊಗೊಂಡಿದೆ. ಎಲ್ಲ ರೀತಿಯಲ್ಲಿ ಅವ್ರು ಕೇಳ್ತಾರೆ. ಸಹಕಾರದಿಂದ ಒಳ್ಳೆ ರೀತಿಯಲ್ಲಿ ತಾವು ಬರೆಸಿ ಸರ್ಕಾರಕ್ಕೆ ಒಂದು ಮಾಹಿತಿ ಸಿಕ್ಕರೆ ಒಂದು ಯಾ ಎಷ್ಟು ಮಂದಿ ನಿರುದ್ಯೋಗಿದ್ದಾರೆ, ಎಷ್ಟು ಮಂದಿ ಕೆಲಸದಲ್ಲಿದ್ದಾರೆ, ಆರ್ಥಿಕ ಪರಿಸ್ಥಿತಿ ಏನಿದೆ ಅನ್ನಂತ ಸರ್ಕಾರ ಕೂರ್ತಂದ್ರೆ ಮುಂದಿನ ದಿನಗಳಲ್ಲಿ ಆ ರೀತಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ತಾನಂತ ಇರೋದ್ರಿಂದ ಇವತ್ತು ಜನಗಣತಿಯನ್ನ ಮಾಡ್ತಾ ಇದ್ದಾವೆ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ. ಮುಂದಿನ ದಿನಗಳಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರಾಗಲಿ, ತಂದೆಯವರಾದ ಎಂ ವೈ ಪಾಟೀಲ್ ಅವರಾಗಲಿ, ಮತ್ತು ನಮ್ಮ ಅನೇಕ ಮುಖಂಡರಿದ್ದಾರೆ ಕಲಬುರಗಿ ಜಿಲ್ಲೆಯಲ್ಲಿ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ, ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಬೇಡಿಕೆಗಳು ಕೂಡ ನಾವು ಕೂಡ ಅವ್ರ ಮುಂದೆ ಇಟ್ಟಿದ್ದೀವಿ. ಕೆಲವೇ ದಿನಗಳಲ್ಲಿ ಇನ್ನೂ ಅಫಜಲ್ಪುರ ತಾಲೂಕು ಹೆಚ್ಚಿನ ಬಜೆಟನ್ನು ತಂದು ಒಳ್ಳೆ ಕೆಲಸಗಳನ್ನು ಮಾಡೋಣ. ಈಗಾಗಲೇ ಶಾಲೆ ನಡೀತಾ ಇದೆ, ಕಟ್ಟಡ ನಡೀತಾ ಇದೆ, ಮಾನ್ಯ ಮಠದ ಕೆಲಸ ಕೂಡ ನಡೀತಾ ಇದೆ. ಪೂಜ್ಯರು ಬಹಳ ಕಾಳಜಿಯಿಂದ ಕೆಲಸವನ್ನು ಅದು ಮಾಡ್ತಾ ಇದ್ದಾರೆ. ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲ ಸದಾ ಇರುತ್ತೆ. ನಮ್ಮ ಮಕ್ಕಳು ಒಳ್ಳೆ ರೀತಿಯಲ್ಲಿ ಓದಿ ವಿದ್ಯಾವಂತರಾಗಿ ಜೇವರ್ಗಿ ಹಿರೇಜೇವರ್ಗಿ ಕೀರ್ತಿ ಹೆಚ್ಚಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.
ದೊಡ್ಡ ಹಳ್ಳ ಕಟ್ಟಿದ್ರೆ ಅದು ಪೂರ್ ಕಟ್ಟೋ ಸಹಿತ ಮುಳುಗ್ತದೆ ಮುಂದೊಂದು ದಿವಸ. ಯಾಕಂದ್ರೆ ಮಳೆ ನೀರು ನೀರು ಹಾಕಿ ಬಂತಪ್ಪ ಅಂದ್ರೆ ಅದು ಯಾರ ಕೈಲೂ ಕಡಿಮೆ ಮಾಡ್ಸಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದು ಬೇಕು ಅಂತಂದಾಗ ಎಂ ಪಾಟೀಲ್ ಸಾಹೇಬರು ಕಳೆದ ಎರಡು ವರ್ಷಗಳ ಹಿಂದೆ ಅದಕ್ಕೆ ಎರಡೂವರೆ ಕೋಟಿ ರೂಪಾಯಿ ಮೂರು ಕೋಟಿ ರೂಪಾಯಿ ಹಣ ಇಟ್ಟು ಅದು ಸಹಿತ ರಸ್ತೆ ಮಾಡಿಕೊಟ್ರು. ದೊಡ್ಡ ರಸ್ತೆ ಎರಡು. ಅದಾದ ನಂತರ ಇದು ಅಪ್ರೋಚ್ ರಸ್ತೆ, ಇದಂತಂತೂ ಘಟಾನುಘಟಿಗಳು ಹೋಗ್ಬಿಟ್ರು ಈ ರಸ್ತೆ ಮಾಡಬೇಕು ಅಂತಂದು. ಸತ್ಯದ ಸುಳ್ಳನ್ನ ಹೇಳೋ ಮಾತು ಕರೆಯಲ್ಲ, ಮತ್ತೆ ಚಪ್ಪಳ ಹೊಡೆದು ಸುಮ್ಮನೆ ಕುಂತಿರಲ್ಲ. ದೊಡ್ಡ ದೊಡ್ಡ ಘಟಾನುಘಟಿಗಳು ಹೋಗ್ಬಿಟ್ರು ಈ ರಸ್ತೆ ಮಾಡಬೇಕು ಮಾಡಬೇಕು ಅಂತ. ಇಲ್ಲಿವರೆಗಾಗಿಲ್ಲ. ಇಬ್ರು ಪಾಟೀಲ್ರು, ಪಾಟೀಲ್ರು ಪೊಲೀಸ್ ಪಾಟೀಲ್ರು ಎರಡು ದೊಡ್ಡ ಮನೆತನ ನಮ್ಮ ಊರಿನಲ್ಲಿ. ಅವ್ರಿಗೆ ಒಪ್ಪಿಸಿ ಕೊನೆಗೆ ಎಂ ಪಾಟೀಲ್ ಜೈ ಎಂದು ರಸ್ತೆ ಮಾಡ್ತಾ ಇದ್ದಾರೆ. ಅದು ಎಪ್ಪತ್ತೈದು ಲಕ್ಷ ಬೃಹತ್ ಮೊತ್ತ ಅಂತಂತಿದ್ರೆ ಅದ್ರಲ್ಲಿ ಸ್ವಲ್ಪ ಅದರಲ್ಲಿ ಆ ಫಲಾನುಭವಿಗಳು ರಸ್ತೆ ಕೊಟ್ಟಿರ್ತಕ್ಕ ಜಾಗ ಕೊಟ್ಟಿರ್ತಕ್ಕಂಥ ಫಲಾನುಭವಿ ಹಣ ಅವ್ರಿಗೆ ಕೊಡ್ಬೇಕಾಗ್ತದೆ, ಕೊಟ್ಟು ರಸ್ತೆ ಮಾಡ್ಬೇಕಾಗ್ತದೆ. ನೀವು ಅಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ಇಷ್ಟೇ ರಸ್ತೆ ಐತೇನು, ಇದು ಕಡಿಮೆ ಐತೇನು, ಎಪ್ಪತ್ತೈದು ಲಕ್ಷ ಹಣ ಎಲ್ಲಿ ಹೋಯ್ತು ನೀವು ವಿಚಾರ ಮಾಡ್ತೀರಿ. ಅದು ಕೊಟ್ಟಿದ್ದು ಹೇಳ್ಬೇಕಲ್ಲ, ಅದು ಯಾರು ಹೇಳಲ್ಲ. ನಮ್ಮ ಗೌಡರು ಸಹಿತ ಸಮ ಸಮಯ ಕೂತಾರೆ, ಆ ವಿಷಯವನ್ನು ತಿಳಿಸ್ಬೇಕಾಗಿತ್ತು. ಹಾಗಾಗಿ ಅದು ರಸ್ತೆ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಹೇಳ್ತಾ ಇದ್ರು ಇದು ಎಂದೂ ಬಗಿಲ್ಲ ಎಪ್ ಐವತ್ಮೂರು ವರ್ಷ. ಯಾಕಂದ್ರೆ ನಂಗೆ ನೆನಪಿದೆ, ನಮ್ಮ ಭಕ್ತರು ಹೇಳ್ತಿದ್ರು ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಶಿವರಾಯ ಪಾಟೀಲ್ರು, ಹನುಮಂತ ದೇಸಾಯಿ ಅವರು, ಸಾದ್ಲಿಂಗಪ್ಪ ಮೇತ್ರೆ ಅವರು, ಈ ಮೂರು ಜನ ಸೇರ್ಕೊಂಡು ರಸ್ತೆ ಮಾಡಿ ಹೋಗ್ರಪ್ಪ ಅಂತಂದ್ರು. ಎಪ್ಪತ್ತೆರಡು ಅಂದ್ರೆ ಇವತ್ತಿಗೆ ಐವತ್ಮೂರು ವರ್ಷ ಆಯ್ತು. ಐವತ್ಮೂರು ವರ್ಷದ ಸಮಸ್ಯೆ, ಬಹುದಿನ ಸಮಸ್ಯೆ, ಬಹುದಿನ ಸಮಸ್ಯೆ, ಎಷ್ಟು ದಿನ ಸಮಸ್ಯೆ ಅಂತಂದ್ರೆ ಐವತ್ಮೂರು ವರ್ಷದ ಸಮಸ್ಯೆ ಇದು. ಹಾಗಾಗಿ ಇವತ್ತು ಬಗೆಹರಿದಿದೆ. ಅಂತಹ ದೊಡ್ಡ ಕೆಲಸ ಮಾಡತಕ್ಕಂಥ ಶ್ರೀಯುತ ಎಂ ಪಾಟೀಲ್ರು ಮತ್ತು ಅರುಣ್ ಗೌಡ್ರಿಗೆ ನಾವು ಯಾವತ್ತೂ ಸಹ ಈ ಗ್ರಾಮದವ್ರ ಸಹಿತ ನಾವು ಋಣಿಯಾಗಿರ್ಬೇಕು ಅಂತ ತಿಳಿಸ್ತೀವಿ. ಯಾಕಂದ್ರೆ ದೊಡ್ಡ ದೊಡ್ಡ ರಸ್ತೆಗಳು ಆಗಿದ್ದೇ ಇವ್ರ ಕಾಲದಲ್ಲಿ. ಒಂದು ದುದ್ನಿ ರಸ್ತೆ, ಪೌಡಿಗೆ ರಸ್ತೆ, ಮತ್ತು ಇದು ಒಂದು ಗ್ರಾಮಕ್ಕೆ ಬರದ ಎಲ್ಲ ಬಂದ ಜನ ಗ್ರಾಮದ ಜನರಿಗೆ ಬೈದು ಹೋಗ್ತಿದ್ರು. ಎಲ್ಲ ಕರೆಕ್ಟ್ ಅಂದ್ರೆ ಇದು ಅವ್ರ ಮಳೆಗಾಲದಾಗಂತೂ ಯಾವ ದಿವಸ ಬಯಸ್ಬೋದೈತಿ ಊರಿನ ಪರಿಸ್ಥಿತಿ.
ಹೊಲ ಇದೆ. ಈಗ ಹನುಮಂತರಾಯ ದೇಸಾಯಿ ಮತ್ತು
ಸ್ವಲ್ಪ ಶ್ರೀಯುತ ಸಾದ್ಲಿಂಗಪ್ಪ ಮೇತ್ರೆ ಸಾಹೇಬರು ಹಾಗೂ ಶಿವರಾಯ್ ಪಾಟೀಲ್ರು ಹಿರಿಯರೆಲ್ಲ ಸೇರಿಕೊಂಡು ಈ ಗ್ರಾಮಕ್ಕೆ ಇದು ರಸ್ತೆ ಇದಾದ್ರೆ ಚೆನ್ನಾಗತ್ತಂದು ಹೇಳಿ ಹೋದರು. ಅದಾದ ನಂತರ ಏನೇನಾಯಿತು ನಾ ವಿಷಯ ಎಲ್ಲ ಹೇಳಲಾರ್ದು. ಆದ್ರೆ ಇದು ಸ್ವಂತ ಮಾಲೀಕರ ಹೊಲ ಆಗಿರೋದ್ರಿಂದ ಸ್ವಲ್ಪ ಅವರಿಗೆ ಏನಪ್ಪಾ ಅಂತಂದ್ರೆ ಅನುದಾನ ಕೊಡೋದು ಕೊಡಬೇಕಾಗಿತ್ತು ಸರ್ಕಾರದಿಂದ. ಆದರೆ ಸಣ್ಣ ಸಣ್ಣ ರಸ್ತೆಗಳು ಬರೋದಿಲ್ಲ. ಇವತ್ತು ಎಲ್ಲರೂ ಬೃಹತ್ ಮೊತ್ತ ಎಪ್ಪತ್ತೈದು ಲಕ್ಷ, ಬೃಹತ್ ಮೊತ್ತ ಎಪ್ಪತ್ತೈದು ಲಕ್ಷ ಹೇಳಗುತ್ತಾರೆ. ಆದರೆ ಬೃಹತ್ ಮೊತ್ತ ಎಪ್ಪತ್ತೈದು ಲಕ್ಷದಲ್ಲಿ ಅರುಣ್ ಗೌಡ್ರವರು ಅಲ್ಲಿ ಆ ಹೊಲದ ಮಾಲೀಕರಿಗೂ ಸಹಿತ ಹಣ ಸೆಟ್ಲ್ಮೆಂಟ್ ಮಾಡಿ ಕಳೆದ ಬಹಳಷ್ಟು ವರ್ಷಗಳಿರ್ತಕ್ಕಂಥ ಸಮಸ್ಯೆಯನ್ನ ಇವತ್ತು ಯಾರು ಬಗೆಹರಿಸ್ರಪ್ಪ ಅಂತಂದ್ರ ಶ್ರೀಯುತ ಎಂ ಆರ್ ಪಾಟೀಲ್ ಸಾಹೇಬರು ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ.
ಬಹಳಷ್ಟು ವರ್ಷದಿಂದ ಸಮಸ್ಯೆ ಇತ್ತು. ನಮ್ಮ ಊರಿಗೆ ದೊಡ್ಡ ದೊಡ್ಡ ಮೂರು ರಸ್ತೆಗಳು ಮಾಡಿರ್ತಕ್ಕಂಥ ಕೀರ್ತಿ ಯಮಪಟ್ಲ ಸಭೆ ಸಲ್ತದ. ಹಿಂದ ಮೊದಲ ಒಂದು ಇಪ್ಪತ್ತು ವರ್ಷದ ಹಿಂದೆ ಏನಂತಪ್ಪ ಅಂತಂದ್ರೆ ಏನೂ ಕೇಳ್ತಿಲ್ಲ ಮಂದಿ. ಅಫ್ಜಲ್ಪುರ ರಸ್ತೆ ಇತ್ತು, ನಮ್ಮ ದುದ್ನಿ ರಸ್ತೆ ಆಗಲಿ ಸಾಕು ಸಾಕು ಅಂತಿದ್ರು. ಅದು ಎರಡ್ ಸಾವಿರ ಎಂಟರಲ್ಲಿ ಶ್ರೀಯುತ ಯಮಪಟ್ಲ ಶಾಸಕರಾಗಿದ್ದಾಗ ಹಿರೇಜೋರ್ಗಿಯಿಂದ ಆ ಬಾರ್ಡರ್ ತನಕ ರಸ್ತೆ ಆಯ್ತು. ಅದು ಮೊದಲು ಏನೂ ಕೇಳ್ತಿದ್ರು, ಒಂದೇ ರಸ್ತೆ ಆದ್ರೆ ಸಾಕು ಅಂತ ಹೇಳ್ತಿದ್ರು. ದುದ್ನಿ ಹೊಲಕ್ಕೆ ನಮಗೆ ಬೇಕು ರಸ್ತೆ.